ಓ ದುರ್ಯೋಧನ, ನನಗಿಂತ ಮೊದಲೇ ದ್ವಾರಕೆಯಲ್ಲಿ.
ಅರ್ಜುನ, ನನ್ನನ್ನು ನೋಡಿ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರವನ್ನು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ <laughs> ನನ್ನ ಸುದೈವದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆ.
ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಯಲ್ಲಿ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ಲಭಿಸೇ ಲಭಿಸುವುದು.
ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವೂ ದೊರಕುವುದು.
ನಾನು ಸಹಾಯವನ್ನು ಅಪೇಕ್ಷಿಸಿ ಬಂದವನಲ್ಲ. ನಾನು ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನ ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು.
ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತಧಾರೆ ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ. ಏ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶ್ರೀ ದೇವಕೀ ಸುತೌ ಮಹಿಮಾ ಗುಣೌ ಘನ ಮಹಿಮೌ ಕೃಷ್ಣ ಶ್ರೀ ಹರಿನಾರಾಯಣೋ ಕ್ಷೀರಸಾಗರ ಶಯನೋ ರಮಾ ಕಾಂತೌ ಶ್ರೀವಾಸುದೇವೋ ಭಕ್ತಜನ ಪರಿಪಾಲನಂ ಜಾಗರಿತೌ ನಮೋ ಕೇಶವ ಕೃಷ್ಣ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಹರಿಸಿ. ಸಿಂಧು ಶಯನ ನಿನ್ನ ಮಂದಗಾಸ್ತವ ಬೀರೋ ಮುರಗರಿ, ಸಿಂಧು ಶಯನ ನಿನ್ನ ಮಂದಗಾಸ್ತವ ಬೀರೋ ಮುರಗರಿ, ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಹರಿಸಿ.
ಪೊರೆ ಶೌರಿಗರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆಯಾಲಿಸಿ, ಪೊರೆ ಶೌರಿಗರಿ ಸರ್ವದಾ ಮುಖ ತೋರಿ ಭಕ್ತರ ಮೊರೆಯಾಲಿಸಿ, ಮೌನವ ಕಳೆದು ಮಾನವ ಜೀವರ, ಮೌನವ ಕಳೆದು ಮಾನವ ಜೀವರ, ಮೌನವ ಕಳೆದು ಮಾನವ ಜೀವರ ಹಿತ ಬಯಸಿ ಪೊರೆಯೋ ಶ್ರೀಗರಿ, ಹಿತ ಬಯಸಿ ಪೊರೆಯೋ ಶ್ರೀಗರಿ, ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಹರಿಸಿ.